ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ ಸವದಿ ಹೇಳಿಕೆ ನವೆಂಬರ್ ತಿಂಗಳಲ್ಲಿ ಸಂಪುಟ ವಿಸ್ತರಣೆ ಮೊದಲೇ ಗೊತ್ತಿರುವ ವಿಚಾರ ಶಾಸಕ ಸವದಿ ನವೆಂಬರ್ ತಿಂಗಳಲ್ಲಿ ಸಂಪುಟ ವಿಸ್ತರಣೆ ನನಗೆ ಮೊದಲೇ ಗೊತ್ತಿರುವ ವಿಚಾರ ನಿನ್ನೆಯಷ್ಟೇ ಬೆಳಗಾವಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಬಹಿರಂಗವಾಗಿ ಹೇಳಿದ್ದಾರೆ ನವೆಂಬರ್ ತಿಂಗಳಲ್ಲಿ ವಿಸ್ತರಣೆಯಾಗತ್ತೆ ಅಂತ ಹೇಳಿದ್ದಾರೆ ನಾನು ಸಚಿವ ಸ್ಥಾನ ಆಕಾಂಕ್ಷಿ ಎಂಬುದು ಕೂಡ ಆ ಸಂದರ್ಭ ಬರಲಿ ನಾನು ಅವತ್ತೇ ತಿಳಿಸ್ತೇನೆ ಡಿಸೆಂಬರ್ ತಿಂಗಳು ಕಳೆದ ನಂತರ ನನಗೆ ಶುಕ್ರದೆಸೆ ಬರುತ್ತೆ ಜನವರಿ ತಿಂಗಳಿನಲ್ಲಿ ಶುಕ್ರ ದೆಸೆ ಬರುವುದು ಸತ್ಯ ನಾನು ಯಾವುದೇ ಸ್ಥಾನಮಾನ ಕೇಳಿಕೊಂಡು ಪಡೆದಿಲ್ಲ ಅದು ಭಗವಂತನ ದಯೆ ಹಾಗೂ ಹೈಕಮಾಂಡ್ ಇಚ್ಛೆಯಿಂದ ಬರುತ್ತೆ ರಮೇಶ್ ಜಾರಕಿಹೊಳಿ ಅವರಿಗೆ ಮತ್ತೊಮ್ಮೆ ಸವಾಲು ಹಾಕಿದ್ದಾರೆ ಲಕ್ಷ್ಮಣ ಸವದಿ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಝೀರೋ ಪರ್ಸೆಂಟ್ನಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಅವರಿಂದ ಸಾಲ ತರುತ್ತೇನೆ ರಮೇಶ್ ಜಾರಕಿಹೊಳಿ ಹೇಳಿಕೆ ವಿಚಾರವಾಗಿ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ರಮೇಶ್ ಜಾರಕಿಹೊಳಿ ತರುತ್ತೇನೆ ಎಂದಿದ್ದಾರೆ ಅವರು ಏನಾದರೂ ಕೇಂದ್ರ ಸಚಿವ ಅಮಿತ್ ಶಾ ಅವರಿಂದ ಸಾಲ ತಂದ್ರೆ ಒಳ್ಳೆಯದು ಈ ಆಡಳಿತ ಮಂಡಳಿ ಗೋಕಾಕ ಕರೆದುಕೊಂಡು ಹೋಗಿ ಇವರಿಂದ ರಾಜೀನಾಮೆ ಕೊಡಿಸ್ತೇನೆ ನಾನು ಮೊನ್ನೆ ಹೇಳಿದ ಮಾತಿಗೆ ಬದ್ಧನಾಗಿದ್ದೀನಿ ಎಂದಿದ್ದಾರೆ ಸವದಿ ಮತ್ತೊಮ್ಮೆ ರಮೇಶ್ ಜಾರಕಿಹೊಳಿ ಸವದಿ ಸವಾಲ್ ಹಾಕಿದ್ದಾರೆ ಅಥಣಿಯಲ್ಲಿ ಮೂಲ ಕಾಂಗ್ರೆಸ್ ಹಾಗೂ ಬಿಜೆಪಿ ಒಂದಾಗಿರುವ ವಿಚಾರವಾಗಿ ಮೂಲ ಹೊಸ್ತು ಎಂಬುದು ಏನೂ ಇಲ್ಲ ಎಲ್ಲರೂ ನಮ್ಮ ಜೊತೆ ಇದ್ದಾರೆ ಒಬ್ಬಿಬ್ಬರು ಆತ್ಮತೃಪ್ತಿ ಇಲ್ಲದ ಕಾರಣ ಯಾರೋ ಒಬ್ಬರು ಬಿಜೆಪಿ ಜೊತೆ ಹೋಗಿದ್ದಾರೆ ನಾನು ಕಾಂಗ್ರೆಸ್ ಸೇರಿದ ದಿನದಿಂದಲೂ ಕೂಡ ಅವರಿಗೆ ಅಸಮಾಧಾನವಿತ್ತು ಸತ್ಯಕ್ಕೆ ಇವಾಗ ಹೊರಗಡೆ ಬಂದಿದೆ ಅವತ್ತು ಅವರು ಸ್ವಇಚ್ಛೆಯಿಂದ ನಮ್ಮ ಜೊತೆ ಬಂದಿಲ್ಲ ಇದರಿಂದ ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಕಾಂಗ್ರೆಸ್ ಮುಖಂಡ ಗಜನನ ಮಂಗಸುಳಿಗೆ ಮಾತಿನಿಂದ ಗುಮ್ಮಿದಾರಿ ಸವದಿ ಗಜಾನನ ಮಂಗಸೂಳಿ ಶಾಸಕ ಲಕ್ಷ್ಮಣ ಸವದಿ ಧರ್ಮಸ್ಥಳಕ್ಕೆ ಆಣೆ ಪ್ರಮಾಣಕ್ಕೆ ಆಫ್ ವಿಚಾರವಾಗಿ ಗಜಾನನ ಮಂಗಸುಳಿಗೆ ನಾನು ಯಾವುದೇ ಆಣೆ ಪ್ರಮಾಣ ಆಶ್ವಾಸನೆ ಕೊಟ್ಟಿಲ್ಲ ಆಶ್ವಾಸನೆ ಕೊಡೋದಕ್ಕೆ ನಾನು ಕಾಂಗ್ರೆಸ್ ಹೈಕಮಾಂಡ್ ಅಲ್ಲ ಅವರು ಕಾಂಗ್ರೆಸ್ ಹೈಕಮಾಂಡ್ ಕೇಳಿಕೊಳ್ಬೇಕು ನಾನು ಕಾಣೆ ಪ್ರಮಾಣ ಅವರಿಗೆ ಆಶ್ವಾಸನೆ ಏನು ಕೊಟ್ಟಿಲ್ಲ ಕಾಂಗ್ರೆಸ್ ಮುಖಂಡ ಗಜನನ ಮಂಗಸುಳಿ ಆಹ್ವಾನಕ್ಕೆ ಸವದಿ ತಿರುಗೇಟು ಕೊಟ್ಟಿದ್ದಾರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ನಮ್ಮ ಮುಂದಿನ ಮಾರ್ಗದರ್ಶಕ ಹೇಳಿಕೆ ವಿಚಾರವಾಗಿ ಮಾತನಾಡಿ ಯತೀಂದ್ರ ಅವರದ್ದು ವೈಯಕ್ತಿಕ ಅಭಿಪ್ರಾಯ ಹೇಳುವುದಕ್ಕೆ ಯಾವುದೇ ತಪ್ಪಿಲ್ಲ ಯಾರು ಏನೇ ಹೇಳಿದ್ರು ನ್ಯಾಷನಲ್ ಪಾರ್ಟಿಗಳು ಅಂತಿಮ ತೀರ್ಮಾನ ಮಾಡುತ್ತೆ ಯಾರ ನೇತೃತ್ವದಲ್ಲಿ ಯಾರು ಸಿಎಂ ಎಂಬುದು ಅಂತಿಮವಾಗಿ ಹೈಕಮಾಂಡ್ ನಿಂದ ಅಂತಿಮ ತೀರ್ಮಾನ ಮಾಡುವವರು ಅವರೇ ಹೈಕಮಾಂಡ್ ಅವರ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಸವದಿ ನಯವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇನ್ನು ಕೃಷ್ಣ ಸಕ್ಕರೆ ಕಾರ್ಖಾನೆ ಚುನಾವಣೆ ವಿಚಾರವಾಗಿ ಮಾತನಾಡಿ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ನಡೀತಾ ಇದೆ ಐದು ವರ್ಷದ ಆಡಳಿತ ಮಂಡಳಿ ರಚನೆಗೆ ಮತದಾನ ಪ್ರಾರಂಭವಾಗಿದೆ ರಾಜುಕಾಗಿ ಹಾಗೂ ನನ್ನ ನೇತೃತ್ವದಲ್ಲಿ ರೈತ ಸಹಕಾರಿ ಪೆನಲ್ ಗೆಲುವಿಗೆ ಮನವಿ ಮಾಡಿದ್ದೇವೆ ನಾನು ಈ ಚುನಾವಣೆ ಕುರಿತು ಪ್ರಚಾರ ಮಾಡಲಾಗಿದೆ ರೈತರು ನಮಗೆ ಆಶೀರ್ವಾದ ರೈತ ಸಹಕಾರಿ ಪೆನಲ್ ದೊಡ್ಡ ಅಂತರದಿಂದ ಗೆಲುವು ಸಾಧಿಸುತ್ತೆ ಹದಿಮೂರು ಸ್ಥಾನಗಳ ಪೈಕಿ ಒಂದು ಸ್ಥಾನಮಾನಕ್ಕೆ ಅವರು ಆಯ್ಕೆ ಆಗಿದ್ದಾರೆ ಯಾವುದೇ ದರದ ಆತಂಕ ಭಯ ಭೀತಿ ಹನ್ನೆರಡು ಸ್ಥಾನವನ್ನ ಕ್ಲೀನ್ ಚಿಟ್ ಮಾಡ್ತೀವಿ ಅತಿ ಸರಳವಾಗಿ ಆಯ್ಕೆ ಆಗ್ತಾರೆ ಒಟ್ಟು ಹತ್ತು ಸಾವಿರ ಮತದಾರರು ಇದ್ದಾರೆ ಎಂದು ಶಾಸಕ ಲಕ್ಷ್ಮಣ ಸವದಿ ಚುನಾವಣೆ ನಡೀತಾ ಇದೆ ನಾನು ಮತ್ತು ರಾಜು ಕಾಗೆ ಅವರ ನೇತೃತ್ವದಲ್ಲಿ ರೈತ ಸಹಕಾರಿ ಪೆನಲ್ ಅನ್ನ ಗೆಲ್ಲಿಸಬೇಕು ಅಂತ ಹೇಳಿ ಅವರೆಲ್ಲರ ಪರವಾಗಿ ನಾವು ಪ್ರಚಾರ ಕೂಡ ಮಾಡಿದ್ದೀವಿ ಬಹುತೇಕ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ರೈತ ಪೆನಲನ್ನು ಗೆಲ್ಲಿಸ್ತೀವಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ ನನಗೂ ಕೂಡ ಆತ್ಮವಿಶ್ವಾಸ ಇದೆ ರೈತ ಸಹಕಾರಿ ಪೆನಲು ಭಾಳ ದೊಡ್ಡ ಅಂತರದಿಂದ ಈಗಾಗಲೇ ಒಂದು ಗೆದ್ದು ಬರುತ್ತೆ ಆಮೇಲೆ ಈಗಾಗಲೇ ಒಂದು ಆಗಿದೆ ಹನ್ನೆರಡು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಬೇಕಾಗಿರ್ತಕ್ಕಂಥದ್ದಿದೆ ಯಾವುದೇ ಥರದ ಆತಂಕ ಭಯ ಅಥವಾ ಯಾವುದೂ ಇಲ್ಲ ಭಾಳ ಕ್ಲೀನ್ ಶೀಪ್ ಮಾಡ್ತೀವಂತಕ್ಕಂಥದ್ದು ನಮಗೆಲ್ಲರಿಗೂ ಆತ್ಮವಿಶ್ವಾಸ ಇದೆ ಜನರು ಆಶೀರ್ವಾದ ಮಾಡ್ತಾರೆ ಮತ್ತು ಜನರ ವಿಶ್ವಾಸವನ್ನು ನಾವು ಕಾಯ್ಕೊಂಡಿದ್ವಿ ಆ ಒಂದು ಹಿನ್ನೆಲೆಯಲ್ಲಿ ರೈತರು ನಮ್ಮ ಕೈ ಬಿಡೋಲ್ಲ ಅಂತಕ್ಕಂಥ ಸಂಪೂರ್ಣ ಭರವಸೆ ನಮಗಿದೆ ಮತ್ತು ನಮ್ಮ ಪೆನಲ್ ಗೆದ್ದು ಬರುತ್ತೆ ಸರ್ ಕಳೆದ ಇಪ್ಪತ್ತು ವರ್ಷದಲ್ಲಿ ಈ ನನಗೇನು ಜಿದ್ದಾಜಿದ್ದು ಅನಿಸಿಲ್ಲ ಪ್ರತಿ ವರ್ಷ ಚುನಾವಣೆ ಆಗುತ್ತೆ ಐದು ವರ್ಷಕ್ಕೊಂದ್ಸರಿ ಯಾವುದೇ ಥರದ ನನಗೇನು ಜಿದ್ದಾದಿದ್ದಿ ಅನಿಸಿಲ್ಲ ಭಾಳ ಸರಳವಾಗಿ ಅತ್ಯಂತ ಬಹುಮತದಿಂದ ಆರಿಸಿ ಬರ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ ಅದೇ ಎಲ್ಲೋ ಒಂದು ಕಡೆ ರಮೇಶ್ ಜಾರಕಿಹೊಳಿ ನಿರಾಶೆ ಆಗುತ್ತೆ ಅಂತ ನೋಡ್ರಿ ಯಾಕಂದರೆ ಅವ್ರು ಜೀರೋ ಪರ್ಸೆಂಟ್ ಒಂದು ಬಡ್ಡಿ ತರ್ತೀನಿ ನಾನು ಪೆನಲ್ ಗೆದ್ರಿ ಅಂತ ಹೇಳಿದ್ದಾರೆ ಈ ಜೀರೋ ಪರ್ಸೆಂಟು ಇಲ್ಲ ಅವ್ರ ಪೆನಲು ಇಲ್ಲ ಎಲ್ಲೋ ಒಂದು ಕಡೆ ನಿರಾಶೆ ಆಗುತ್ತೆ ಅಂತ ಅದನ್ನು ಅವರೇ ಹೇಳ್ಬೇಕ ಜೀರೋ ಪರ್ಸೆಂಟ್ ಏನು ಹೇಳಿದರು ಅವ್ರು ಅದನ್ನು ಅವರೇ ಉತ್ತರ ಕೊಡ್ಬೇಕು ಅಂದರೆ ಅಮಿತ್ ಶಾ ಅವರಿಂದ ಅದೇ ಕೇಂದ್ರದಿಂದ ಅಮಿತ್ ಶಾ ಅವ್ರ ಕಡೆಯಿಂದ ಇದಕ್ಕೆ ಸುಣ್ಣಿ ಬಡ್ಡಿ ದರದಲ್ಲಿ ಸಾಲವನ್ನು ತರ್ತೀನಿ ಅಂತ ಹೇಳಿದರು ನಾನು ಕೂಡ ಹೇಳಿದ್ದೇನೆ ಒಂದು ವೇಳೆ ನಮ್ಮ ಪೆನಾಲ್ ಆರ್ಸ್ ಬಂದ ಮೇಲೆ ಆಡಳಿತ ಮಂಡಳಿ ಜಾರಿಗೆ ಇದ್ದಾಗೂ ಕೂಡ ಅವರೇನಾದರೆ ಕೇಂದ್ರದಿಂದ ಸುಣ್ಣ ಬಡ್ಡಿ ದರದಲ್ಲಿ ನಮ್ಮ ಕಾರ್ಖಾನೆಗೆ ಸಾಲ ತಂದದ್ದಾದರೆ ಇವ್ರನ್ನೆಲ್ಲರನ್ನೂ ರಾಜೀನಾಮ ಕೊಡಿಸಿ ಅವ್ರನ್ನೇ ಅಧ್ಯಕ್ಷ ಮಾಡ್ತಾನೆ ಅಂತ ಹೇಳಿದ್ದೀನಿ ಅದಕ್ಕೆ ಈಗ ಬದ್ದದನ್ನು ಸರ್ ಈಗ ಮೂಲ ಕಾಂಗ್ರೆಸ್ಗಾರನು ಎಲ್ಲ ಒಂದಾಗಿದ್ದಾರೆ ಸರ್ ಸ್ವಾಭಿಮಾನಿ ರೈತ ಸ್ವಾಭಿಮಾನಿ ಪೆನಲ್ ಮಾಡಿಕೊಂಡು ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಸರ್ ಮೂಲ ವಾಸದು ಹಳೇದ ಆಸದು ಅಂತಕ್ಕಂಥದ್ದಿಲ್ಲ ಎಲ್ಲರೂ ನಮ್ಮ ಜೊತೆಗೇನೆ ಇದ್ದಾರೆ ಒಬ್ಬೊಬ್ಬರು ತೃಪ್ತಿ ಇಲ್ಲದಕ್ಕೆ ಕೆಲವೊಬ್ರು ಯಾರಾದರೂ ಹೋಗಿರ್ಬೋದು ಅದ್ರ ಬಗ್ಗೆ ಭಾಳ ತಿಳಿ ತಿಳಿಕಡಿಸ್ಕೊಡಿದ್ರು ಅವರೆಲ್ಲ ಅವತ್ತು ನೆಡ್ದೂ ಕೂಡ ನಾನು ಕಾಂಗ್ರೆಸ್ ಸೇರಿದಾಗೆ ನೆಡ್ಕೊಂಡು ಅಸಮಾಧಾನ ಅವರಲ್ಲಿ ಇದ್ದೇ ಇತ್ತು ಈಗ ಹೊರಗೆ ಬಂದಿದೆ ಅಷ್ಟ ಆವತ್ತೂ ಅವರು ಸ್ವ ಇಚ್ಛೆಯಿಂದ ಬಂದಿರತಕ್ಕಂಥದ್ದಲ್ಲ ಅವ್ರಿಗೂ ಕೂಡ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಇರಬೇಕು ಅಂತೇಳಿ ಇದ್ದದ್ದು ಅಷ್ಟೇ ಅದನ್ನು ಬಿಟ್ಟರೆ ಏನು ಬೇರೆ ಅವತ್ತೂ ಅವ್ರು ಯಾರ್ಯಾರು ಕೂಡಿದ್ರು ಇವತ್ತು ಅವರು ಕೂಡಿದ್ದಾರೆ ಅದರಿಂದ ಏನು ಭಾಳ ದೊಡ್ಡ ವ್ಯತ್ಯಾಸ ಇಲ್ಲ ಅವರು ಏನು ಹಾನಿಪನಿಗೆ ಏನೋ ಮಾತು ಕೊಟ್ಟಿದ್ರಿ ಅಂತ ನೀವು ಏನು ನಾನು ಯಾವುದೇ ಮಾತು ಕೊಟ್ಟಿಲ್ಲ ನಾನು ಯಾವುದೇ ಅಂತ ಆಶ್ವಾಸನೆ ಕೊಡೋಕೆ ನಾನೇನು ಹೈಕಮಾಂಡು ಅಲ್ಲ ಅವರು ಹೈಕಮಾಂಡ್ ಕೇಳ್ಕೋಬೇಕು ಏನಾದರೂ ಅವ್ರಿಗೆ ಆಶೆ ಇದ್ದರೆ ಅದನ್ನು ಈಡೇರಿಸುವಂಥ ಕೆಲಸ ಮಾಡಲಿ ನಾನೇನು ಹಾನಿನೂ ಇಲ್ಲ ಪ್ರಮಾಣವೂ ಇಲ್ಲ ನಾನೇನು ಅವ್ರಿಗೆ ಆಶ್ವಾಸನೂ ಕೊಟ್ಟಿಲ್ಲ ಸರಿ ಸುಮಾರು ಕೋರ್ಟ್ನಿಂದ ನಿಂದ ಬಂದದ್ದು ಎಲ್ಲ ಸೇರಿಕೊಂಡು ಸುಮಾರು ಹತ್ತು ಸಾವಿರವರೆಗೆ ಆಗುತ್ತೆ ಅದರಲ್ಲಿ ಒಂದು ಎಂಟು ಸಾವಿರವರೆಗೆ ಮತದಾನ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ ಹೇಳಿಕೆ ಸದ್ಯ ರಾಜ್ಯಾದ್ಯಂತ ಒಂದು ರೀತಿ ಚರ್ಚೆವಾಗಿದೆ ಇನ್ನೇನು ಕೂಡ ನಾನು ಹೇಳಿದ್ದೀನಿ ಅವರವರು ವೈಯಕ್ತಿಕ ಅಭಿಪ್ರಾಯಗಳು ಅಭಿಪ್ರಾಯಗಳು ಹೇಳಲಿಕ್ಕೆ ಏನು ತಪ್ಪಿಲ್ಲ ಹೇಳ್ಬೋದು ಆದರೆ ಏನೇ ಇದ್ರೂ ಸಹಿತರ ನ್ಯಾಷನಲ್ ಪಾರ್ಟಿಗಳು ಅದು ನ್ಯಾಷನಲ್ ಲೆವೆಲ್ದಲ್ಲಿ ಡಿಸೈಡ್ ಆಗುತ್ತೆ ಯಾರ ನೇತೃತ್ವ ಯಾರ ಮುಖ್ಯಮಂತ್ರಿ ಯಾರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ತೀರ್ಮಾನ ಮಾಡೋದು ಹೈಕಮಾಂಡು ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲಿ ಬಾಗ್ತೀವಿ ಅದಕ್ಕೆ ಮುಂದುವರೆ ಸಂಪೂರ್ಣ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ನಿನ್ನ ಬೆಳಗಾಮದಲ್ಲಿ ನಿನ್ನ ಹೇಳಿದ್ದಾರೆ ಬಸ್ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದನ್ನು ಮೊದಲು ಗೊತ್ತಿದ್ದದ್ದು ವಿಷಯ ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ ಆ ಸಂದರ್ಭ ಬರಲಿ ಅವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರದೇಶ ಬರ್ತದಂತ ಹೇಳಿದ್ದು ನಿಜ ಅದು ಬರುತ್ತೆ ಅದರಲ್ಲಿ ಯಾವುದು ಕೂಡ ಆತಂಕ ಬೇಡಿಯಲ್ ಮೀಡಿಯಾದ ಸೋಶಿಯಲ್ ಮೀಡಿಯಾದಲ್ಲಿ ನೋಡಿ ಈಗ ಯತೀಂದ್ರ ಹೇಗೆ ಹೇಳಿದರು ಹಂಗ ನಮ್ಮ ಫಾಲೋವರ್ಸ್ ನಮ್ಮದ್ರ ಬಗ್ಗೆ ಹೇಳ್ತಿರ್ತಾರೆ ಅವ್ರವ್ರ ಭಾವನೆ ಬನ್ನಿ ಅವರವರ ಭಾವಕ್ಕೆ ಅವರವರ ಭಕ್ತಿ ಸರ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಆಕಾಶ ಆಶೆ ಪಡ್ತಿದ್ದಾರೆ ಅಥವಾ ಬೇರೆ ಯಾವ್ದಾದ್ರು ಇದೆ ಯಾವುದು ಸಚಿವ ಸ್ಥಾನ ನಾನು ಯಾವಾಗಲೂ ಯಾವುದೂ ಕೇಳಿ ಪಡ್ಕೊಂಡಿರ್ತಕ್ಕಂಥದ್ದಲ್ಲ ಕಾಣೆಯಾಗಿ ಬರುತ್ತೆ ಅದು ಭಗವಂತನ ದಯಾ ಅದು ಹೈಕಮಾಂಡದ ಇಚ್ಛೆ ಅದರಿಂದ ಅವ್ರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಿರ್ವಹಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಡಿಸೆಂಬರ್ ಲಕ್ಕಿ ಇದೆ ಎರಡು ಸಲ ಹೇಳ್ಬೇಕು ನಿಮ್ಮ ಬಗ್ಗೆ ಎರಡು ಸಲ ಹೇಳ್ಬೇಕು ನಮಗೂ ಆಶೇರಿ ನಮಗೂ ಥ್ಯಾಂಕ್ ಯು ನನ್ನ ಬಗ್ಗೆ ಅಭಿಮಾನ ಇಟ್ಟುಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಥ್ಯಾಂಕ್ ಯು